ಪರಶುರಾಮ ಬಾವನ ದಾಳಿ ನಡೆದಾಗ, ದುರ್ಭಿಕ್ಷ ಬಂದಾಗ ಪರಮದೇವ ಕವಿ ತನಗೆ ಎಪ್ಪತ್ತು ವರ್ಷ ವಯಸ್ಸಾಗಿತ್ತು ಎಂದು ಹೇಳುತ್ತಾರೆ ಈ ಕೀರ್ತನೆಯಲ್ಲಿ. ಅಂದರೆ ಕ್ರಿಸ್ತಶಕ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಪರಮದೇವರಿಗೆ ಎಪ್ಪತ್ತು ವರ್ಷ ವಯಸ್ಸು. ಅಲ್ಲಿಗೆ ಅವರು ಹುಟ್ಟಿದ್ದು ಕ್ರಿಸ್ತಶಕ ಸಾವಿರದ ಏಳ್ನೂರ ಇಪ್ಪತ್ತೊಂದು, ಶಾಲಿವಾಹನ ಶಕ ಸಾವಿರದ ಆರುನೂರ ನಲವತ್ತ್ಮೂರರೇ ಶಾರ್ವರಿ ಸಂವತ್ಸರ ಆಗುತ್ತದೆ. ಪರಮದೇವ ದಿವಂಗತರಾದಾಗ ಅವರಿಗೆ ಎಂಬತ್ನಾಲ್ಕು ವರ್ಷ ವಯಸ್ಸಾಗಿತ್ತೆಂದು ಹಿರಿಯರು ಹೇಳುತ್ತಿದ್ದರಿಂದ ಈಗಿರುವ ಅವರ ವಂಶಸ್ಥರು ನೆನಪಿಸಿಕೊಂಡು ಹೇಳುತ್ತಾರೆ. ಇದನ್ನು ಒಪ್ಪುವುದಾದರೆ ಕವಿ ದಿವಂ ದಿವಂಗತರಾದದ್ದು ಕ್ರಿಸ್ತ ಶಕ ಸಾವಿರದ ಎಂಟುನೂರ ಐದರಲ್ಲಿ ಎಂದು ನಾವು ಹೇಳಬಹುದು. ಕವಿ ಪರಮದೇವರ ವಂಶವೃಕ್ಷ. ಲಕ್ಷ್ಮೀನಾರಾಯಣಯ್ಯ ಮಹಾಲಕ್ಷ್ಮಮ್ಮರವರಿಗೆ ಪುತ್ರ ಕವಿ ಪರಮೇಶ್ವರ ಮತ್ತು ಭಾಗೀರಥಮ್ಮ ಸೊಸೆ. ಕವಿ ಪರಮೇಶ್ವರಯ್ಯ ಪರ ಪರಮದೇವರಿಗೆ ಶಂಕರಯ್ಯ ಮತ್ತು ಕೃಷ್ಣಯ್ಯ ಎಂಬ ಇಬ್ಬರು ಮಕ್ಕಳು. ಶಂಕರಯ್ಯನ ಪತ್ನಿ ಹೆಸರು ತಿಮ್ಮಮ್ಮ. ಕೃಷ್ಣಯ್ಯ ಕೃಷ್ಣಯ್ಯರಿಗೆ ಇಬ್ಬರು ಮಕ್ಕಳು, ದ್ಯಾವಪ್ಪ ಮತ್ತು ಸಣ್ಣಯ್ಯ. ಬಾಲ್ಯದಲ್ಲಿ ಅಕಾಲ ಮೃತ್ಯುಗೆ ತುತ್ತಾಗಿ ನಿಸ್ಸಂತತಿಯಾಯಿತು. ಶಂಕರಯ್ಯ ತಿಮ್ಮಮ್ಮರ ಕುಟುಂಬದಲ್ಲಿ ಈ ವಂಶ ಮುಂದುವರಿತದೆ. ಅವರಿಗೆ ಪರಮೇಶ್ವರಯ್ಯ ಸುಬ್ಬಮ್ಮ ಎಂಬ ಸೊಸೆ ಮತ್ತು ಅವರಿಗೆ ಮಕ್ಕಳು ಶಂಕರಯ್ಯ, ಸೊಸೆ ನರಸಮ್ಮ, ನಾರಾಯಣಪ್ಪ, ಭವಾನಮ್ಮ, ಮೂಕಾಂಬಿಕಮ್ಮ, ಲಕ್ಷ್ಮಮ್ಮ. ಎರಡು ಗಂಡು ಎರಡು ಹೆಣ್ಣು ಮಕ್ಕಳು. ಶಂಕರಯ್ಯ ನರಸಮ್ಮ ಇವರಿಗೆ ಆರು ಜನ ಮಕ್ಕಳು: ಪರಮೇಶ್ವರಯ್ಯ, ಲಕ್ಷ್ಮಮ್ಮ, ಭಾಗೀರಥಮ್ಮ, ನರಸಿಂಹಯ್ಯ, ಗಣೇಶರಾವ್, ಗೋಪಾಲರಾವ್. ಪರಮೇಶ್ವರಯ್ಯ ಅವರಿಗೆ ಶ್ರೀಪಾದರಾವ್, ನಾಗರತ್ನ, ಸುಶೀಲ, ಗೀತಾ ಎನ್ನುವ ಮಕ್ಕಳು. ನರಸಿಂಹಯ್ಯನವರಿಗೆ ಶ್ರೀಕಾಂತ, ಮಧುಕಾಂತ, ಮೀರಾ, ವಿನೋದ, ಜಯಶ್ರೀ, ಸುಜಾತ. ಗಣೇಶರಾವ್ ಅವರಿಗೆ ಮಂಜುನಾಥ, ಸುರೇಶ್ ಚಂದ್ರ, ಮಾಲತಿ, ಶಾರದೆ, ಸುಧಾ. ಗೋಪಾಲರಾವ್ರವರಿಗೆ ವಿನಾಯಕ, ಗಾಯತ್ರಿ, ಸಾವಿತ್ರಿ, ಸಾಧನ. ನಾರಾಯಣಪ್ಪ ಬ ಪರಮೇಶ್ವರಯ್ಯ ಸುಬ್ಬಮ್ಮ ಅಂದರೆ ಇವರು ಕವಿ ಪರಮೇಶ್ವರ ಪರಮಯ್ಯನವರ ಪುತ್ರ ಶಂಕರ ಶಂಕರಯ್ಯ ಅವರ ಪುತ್ರ ಪರಮೇಶ್ವರಯ್ಯ ಅವರಿಗೆ ನಾರಾಯಣಪ್ಪ ಎಂಬ ಶಂಕರ ಶಂಕರಯ್ಯ ನಾರಾಯಣಪ್ಪ ಎಂಬ ಪುತ್ರರು. ಅದರಲ್ಲಿ ಶಂಕರಯ್ಯನವರ ವಂಶದ ಮಾಹಿತಿಯನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಇನ್ನು ನಾರಾಯಣಪ್ಪ ಭವನಂಬರ ದಂ ಭವನಮ್ಮ ದಂಪತಿಗಳಿಗೆ ಮಕ್ಕಳುಗಳು ರಾಮಪ್ಪ, ಕೃಷ್ಣಮೂರ್ತಿ, ಚಂದ್ರಶೇಖರ, ಅನ್ನಪೂರ್ಣಮ್ಮ, ಅನಸೂಯಮ್ಮ.
ಇವರಲ್ಲಿ ಮೊದಲ ಪುತ್ರ ರಾಮಪ್ಪ, ಅವರಿಗೆ ನಾರಾಯಣಮೂರ್ತಿ, ಸುಬ್ಬರಾವ್, ತಾರಾನಾಥ್. ಕೃಷ್ಣಮೂರ್ತಿಯವರಿಗೆ ಪ್ರಕಾಶ್, ವಿಜಯ್ ಕುಮಾರ್, ಇಂದ್ರ, ತಾರಾ. ಚಂದ್ರಶೇಖರ್ ಅವರಿಗೆ ಸತೀಶ, ಅಶೋಕ, ರಮೇಶ್, ಸುಮಂಗಲ. ಈ ನಾ ರಾಮಪ್ಪ ನಾ ರಾಮಪ್ಪನವರ ಪುತ್ರರೇ ನಮ್ಮ ಉಳ್ಳೂರಿನ ತಾರಾನಾಥ್ ನನಗೆ ಈ ಪುಸ್ತಕಗಳನ್ನು ಕಳಿಸ್ಕೊಟ್ಟರು. ಇವರ ಅಣ್ಣಂದಿರು ಈಗಲೂ ಉಳ್ಳೂರಿನಲ್ಲಿದ್ದಾರೆ. ಅವರಲ್ಲಿ ನಾರಾಯಣಮೂರ್ತಿಯವರು ಅಲ್ಲಿ ಉಳ್ಳೂರು ಕಾಲೇಜಿನ ಪಕ್ಕದ ರಬ್ಬರ್ ಪ್ಲಾಂಟೇಶನ್ ಇದೆ ಅವ್ರದ್ದು. ಅವರು ಸಾಗರದಲ್ಲಿ ವಕೀಲರಾಗಿನೂ ಕೆಲ ಕಾಲ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ನಾರಾಯಣಮೂರ್ತಿಯವರ ಪತ್ನಿ ಉಳ್ಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಕೂಡ ಆಗಿದ್ರು. ಇನ್ನು ಸಾಹಿತ್ಯ, ಪರಮದೇವರ ಸಾಹಿತ್ಯಕ ಕೃಷಿ ವೈವಿಧ್ಯಮಯವಾದದ್ದು. ಇವರು ಯಾವುದನ್ನು ಮೊದಲು ಬರೆದು ಯಾವುದನ್ನು ಅನಂತರ ಬರದೆ ಎಂದು ನಿರ್ಧರಿಸುವುದು ಕಷ್ಟವಾದರೂ ಸಾಮಾನ್ಯ ಪರಿಶೀಲನೆಯಿಂದ ತುರಂಗ ಭಾರತವನ್ನು ಬರೆದ ನಂತರ ಉಳಿದಿದ್ದನ್ನು ಬರೆದರು ಎಂದು ಊಹಿಸಬಹುದು. ಇವರ ಸಾಹಿತ್ಯ ಪ್ರಪಂಚ ಚಿಕ್ಕದು, ಆದರೆ ಅವು ಮೌಲಿಕವಾದವುಗಳು, ಚಿರಸ್ಥಾಯಿಯಾದವುಗಳು. ತುರಂಗ ಭಾರತ, ಕೀರ್ತನೆಗಳು, ದಂಡಕ, ನಾರಾಯಣಾಕ್ಷರ, ಮಾಲಿಕಾ ಸ್ತೋತ್ರ, ತತ್ವ ಚೌಪದಿ ಇವು ಇವರ ಕೃತಿಗಳು. ದ್ರೌಪದಿ ವಸ್ತ್ರಾಪಹರಣ ಒಂದು ಸಂಪಾದನೆ. ಪುರಂಗದಾಸರ, ಕನಕದಾಸರ, ವಿಮಲಾನಂದ ವಿಮಲಾನಂದದಾಸರ, ಚಿದಾನಂದಾವಧೂತರ ಹಾಡುಗಳು ಇವರ ಸಂಗ್ರಹಗಳು. ಇದಲ್ಲದೆ ಶಂಕರ ಸಂಹಿತೆ, ಚಾಟು ವಿಠಲನ ವಿಠಲನಾಥನ ಭಾಗವತ ಮುಂತಾದವುಗಳು ಇತರ ಸಂಗ್ರಹಗಳು. ಇಲ್ಲಿ ಕವಿಯ ಕೃತಿಗಳು ಮಾತ್ರ ಸ್ಥೂಲ ಪರಿಚಯ ಮಾಡಿಕೊಳ್ಳಲು ಪ್ರಯತ್ನಿಸಲಾಗಿದೆ.